ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ NAGARAJ CHELUR, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಒಂದು ಜಾತಕದ ವಿಮರ್ಶೆಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈ ಜಾತಕರು ಕುಂದಾಪುರದಿಂದ ಫೋನ್ ಕರೆ ಮಾಡಿ ಜನ್ಮ ದಿನಾಂಕ ಸಮಯ ತಿಳಿಸಿ ಜಾತಕ ವಿಮರ್ಶೆಯ ಬಗ್ಗೆ ಕೇಳಿದ್ದಾರೆ. ಇವರು ಹಲವಾರು ಕಡೆಯಲ್ಲಿ ಇವರ ಜಾತಕವನ್ನು ತೋರಿಸಿ ವಿಮರ್ಶೆ ಪರಿಹಾರವನ್ನು ತಿಳ್ಕೊಂಡಿದ್ದಾರೆ. ಆದರೆ ಎಲ್ಲೂ ಸಹ ಇವರ ಜಾತಕಕ್ಕೆ ಸಂಬಂಧಿಸಿದ ಪರಿಹಾರಗಳು ಹಾಗೂ ವಿಚಾರಗಳು ಕಂಡು ಬಂದಿಲ್ಲ. ಇವರ ಜನ್ಮ ದಿನಾಂಕ ಇಪ್ಪತ್ತ ಐದು ಐದು ಎಂಬತ್ನಾಲ್ಕು ಒಂಬತ್ತು ಮೂವತ್ತೈದು ರಾತ್ರಿ ಜನನ. ಸೊ ಉತ್ತರ ಭಾದ್ರ ನಕ್ಷತ್ರ ಮೂರನೇ ಪಾದ ಮೀನ ರಾಶಿ, ಶುಕ್ರವಾರ ಜನನ ಆಗಿದ್ದಾರೆ. ಎರಡು ಸಾವಿರದ ಮೂವತ್ತ್ಮೂರರವರೆಗೆ ಜುಲೈ ಶುಕ್ರದಶೆ ನಡೀತಾ ಇದೆ. ಈ ಜಾತಕರ ಲಗ್ನ ಕುಂಡಲಿ ಈ ರೀತಿ ಇದೆ. ಧನುರ್ಲಗ್ನ, ಲಗ್ನದಲ್ಲೇ ಗುರು, ಚಂದ್ರ ಮೀನ ರಾಶಿಯಲ್ಲಿ ನಾಲ್ಕನೇ ಮನೆಯಲ್ಲಿ ಸ್ಥಿತರಾಗಿದ್ದಾರೆ. ಬುಧ ಮೇಷರಾಶಿಯಲ್ಲಿ ಸ್ಥಿತನಾಗಿದ್ದಾನೆ. ರವಿ, ಶುಕ್ರ, ರಾಹು ವೃಷಭ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಶನಿ ಮತ್ತು ಕುಜ ಭಗವಾನರು ತುಲಾ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಕೇತು ವೃಶ್ಚಿಕ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಈ ಜಾತಕರಿಗೆ ಈಗ ನಡೀತಾ ಇರ್ತಕ್ಕಂಥ ಸಮಯ ಏಳುವರೆ ಶನಿ ದೋಷದ ಸಮಯ. ಈ ಏಳುವರೆ ಶನಿ ದೋಷ ಪ್ರಾರಂಭ ಆದ ಮೇಲೆ ಈ ಜಾತಕರ ಜೀವನದಲ್ಲಿ ಕಷ್ಟ, ನಷ್ಟ, ನೋವು, ದುಃಖ, ಸಾಲಕ್ಕೆ ಒಳಗಾಗಿದ್ದಾರೆ, ಸಮಸ್ಯೆಗೆ ಸಿಲುಕ್ತಾ ಇದ್ದಾರೆ. ಬೇರೆ ಕಡೆ ಜಾತಕವನ್ನು ತೋರಿಸಿದಾಗ ಈ ಜಾತಕದಲ್ಲಿ ಶನಿ ಉಚ್ಚನಾಗಿರೋದ್ರಿಂದ ನಿಮಗೆ ತುಂಬ ಒಳ್ಳೆಯದಾಗ್ತದೆ. ಗುರುಚಂದ್ರ ಕೇಂದ್ರ ಸ್ಥಾನದಲ್ಲಿರೋದ್ರಿಂದ ಗಜಕೇಸರಿ ಯೋಗದ ಫಲಗಳು ಸಿಗ್ತವೆ. ಶುಕ್ರ ಉಚ್ಚನಾಗಿರೋದ್ರಿಂದ ಮಾಳವೀಯ ಯೋಗದ ಫಲ, ಶನಿ ಭಗವಾನರು ಉಚ್ಚರಾಗಿರೋದ್ರಿಂದ ಶಶಕ ಯೋಗದ ಫಲ ಫಲಗಳು ಬರ್ತವೆ. ಮನೆ ಕಟ್ತೀರಾ, ವಾಹನ ತೆಗಿತೀರಾ, ಅದೃಷ್ಟವಂತ ಜಾತಕ ತುಂಬ ಬಲಿಷ್ಠವಾಗಿದೆ ಅಂತೇಳಿ ತುಂಬ ಜನ ವಿಶ್ಲೇಷಣೆ ಕೊಟ್ಟು ಇವ್ರನ್ನ ನಂಬಿಸಿದ್ದಾರೆ. ಆದರೆ ಇವ್ರಿಗೆ ಅವರು ತಿಳಿಸಿದಂಥ ಯಾವುದೇ ಫಲಾಫಲಗಳು ಸಿಗ್ತಾ ಇಲ್ಲ.
ಮೊನ್ನೆ ನಮ್ಮ ಫೇಸ್ಬುಕ್ಕಲ್ಲಿ ನನ್ನ ಜಾತಕ ವಿಮರ್ಶೆಗಳನ್ನು ಆರ್ಟಿಕಲ್ ನೋಡಿ ನನಗೆ ಫೋನ್ ಕರೆ ಮಾಡಿ ನಮ್ಮ ಜಾತಕ ವಿಮರ್ಶೆ ಮಾಡಿ ಪರಿಹಾರ ತಿಳಿಸಿ ಅಂತ ಕೇಳಿದಾಗ ಈ ಜಾತಕದ ವಿಮರ್ಶೆಯನ್ನು ಮಾಡಿದೆ. ಇವರಿಗೆ ಏಳುವರೆ ಶನಿ ದೋಷದಲ್ಲಿ ಈಗ ಎರಡೂವರೆ ವರ್ಷ ಕಳೀತಾ ಬರ್ತಾ ಇದೆ. ಯುಗಾದಿ ಹಬ್ಬದಿಂದ ಜನ್ಮರಾಶಿಯಲ್ಲಿ ಸ್ಥಿತನಾಗೋದ್ರಿಂದ ಶನಿ ಭಗವಾನರು ಏಳುವರೆಯ ಶನಿಯ ದೋಷದ ಎರಡನೇ ಹಂತ ಇವರಿಗೆ ಪ್ರಾರಂಭ ಆಗಿದೆ. ಈ ಜಾತಕರು ಶನಿ ದೋಷಕ್ಕೆ ಸಂಬಂಧಿಸಿದ ಪರಿಹಾರಗಳನ್ನು ಶ್ರದ್ಧಾ ಭಕ್ತಿಯಿಂದ ಮಾಡ್ಕೋಬೇಕಾಗುತ್ತೆ. ಶನಿದೇವರಿಗೆ ಎಳ್ಳೆಣ್ಣೆ ಅಭಿಷೇಕ ಮಾಡಿಸ್ತಕ್ಕಂಥದ್ದು, ಎಳುಬತ್ತಿ ದೀಪ ಹಚ್ಚೋದು, ಎಂಟು ಸುತ್ತು ಶನಿದೇವರ ದೇವಸ್ಥಾನಕ್ಕೆ ಪ್ರದಕ್ಷಿಣೆ ಹಾಕಿ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊತಕ್ಕಂಥದ್ದು, ಹಾಗೆ ವಿಶೇಷವಾಗಿ ಕಪ್ಪು ಎಳ್ಳು ಅಥವಾ ಬನ್ನಿ ಪತ್ರೆ ಅಥವಾ ಬಿಲ್ವ ಪತ್ರೆಯನ್ನು ಅರ್ಪಣೆ ಮಾಡಿ ಪೂಜೆ ಮಾಡಿ ಪೂಜೆ ಮಾಡಿಸಿ ಪ್ರಾರ್ಥನೆ ಮಾಡ್ಕೊಂಬೋದು ಬಹಳ ಉತ್ತಮ. ಶನಿವಾರ ಕಟಿಂಗ್ ಶೇವಿಂಗ್ ಎಲ್ಲ ಮಾಡಿಸ್ಬಾರ್ದು, ನಾನ್ ವೆಜ್ ತಿನ್ನಬಾರ್ದು, ಡ್ರಿಂಕಿಂಗ್ ಮಾಡಬಾರ್ದು, ಯಾವುದೇ ರೀತಿಯ ಹೊಸ ವ್ಯಾಪಾರ ವ್ಯವಹಾರಗಳನ್ನು ಈ ಜಾತಕರು ಮಾಡಬಾರ್ದು. ಇನ್ನು ಜನ್ಮ ರಾಶಿಯಲ್ಲಿ ಸರ್ಪದೋಷ ಸ್ಥಿತರಾಗಿರೋದ್ರಿಂದ ಸರ್ಪದೋಷಕ್ಕೆ ಸಂಬಂಧಿಸಿದ ಪರಿಹಾರ ಪ್ರಾರಂಭದಲ್ಲೇ ಆಗಬೇಕಿತ್ತು. ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸರ್ಪ ಸಂಸ್ಕಾರ, ಶಾಂತಿ ಹೋಮ, ಆಶ್ಲೇಷ ಬಲಿ ಮತ್ತು ನಾಗ ಪ್ರತಿಷ್ಠೆಯನ್ನು ಮಾಡಿಸ್ಲಿಕ್ಕೆ ಸಲಹೆಯನ್ನು ಕೊಟ್ಟಿದ್ದೇನೆ. ಗುರುಬಲ ಇಲ್ಲದೆ ಇರೋದ್ರಿಂದ ಗುರುವಾರಗಳಂದು ರಾಯರ ಮಂದಿರ, ಸಾಯಿಬಾಬಾ ಮಂದಿರ ಅಥವಾ ದತ್ತಾತ್ರೇಯ ದೇವಸ್ಥಾನ ಅಥವಾ ವಿಷ್ಣುವಿನ ದೇವಸ್ಥಾನದಲ್ಲಿ ಪೂಜೆ ಕೊಡಲಿಕ್ಕೆ ಮಾರ್ಗದರ್ಶನ ಕೊಟ್ಟಿದ್ದೇನೆ. ವಿಶೇಷವಾಗಿ ಈ ಜಾತಕರ ವಿಚಾರದಲ್ಲಿ ಇನ್ನೂ ಒಂದು ತಪ್ಪಾಗಿದೆ. ಈ ಜಾತಕರಿಗೆ ಜನ್ಮ ನಕ್ಷತ್ರದ ಹೆಸರನ್ನು ಇಟ್ಟಿಲ್ಲ, ವೃಶ್ಚಿಕ ರಾಶಿಯ ಹೆಸರನ್ನು ಇಟ್ಟಿದ್ದಾರೆ, ಅನುರಾಧ ನಕ್ಷತ್ರದ ಹೆಸರನ್ನು. ವೃಶ್ಚಿಕ ರಾಶಿಗೂ ಈಗ ಅರ್ಧ ಪಂಚಮ ಶನಿ ದೋಷ ಮತ್ತು ಸರ್ಪದೋಷ ನಡೀತಾ ಇದೆ. ಈ ಜಾತಕರಿಗೆ ಗಜಕೇಸರಿಯ ಫಲ ಯಾಕೆ ಸಿಗಲ್ಲ ಅಂದರೆ, ಧನುರ್ಲಗ್ನಕ್ಕೆ ಅಷ್ಟಮಾಧಿಪತಿ ಆದಂಥ ಚಂದ್ರ ಅಷ್ಟಮಾಧಿಪತಿಯಾಗಿ ನಿರ್ಬಲನಾಗಿ ಕೇಂದ್ರದಲ್ಲಿ ಇರೋದ್ರಿಂದ ಈ ಜಾತಕರಿಗೆ ಗಜಕೇಸರಿ ಯೋಗದ ಫಲ ಸಿಗೋದಿಲ್ಲ. ಇನ್ನು ಶನಿ ಭಗವಾನರು ಉಚ್ಚರಾಗಿ ಇರೋದ್ರಿಂದ ಶಶಕ ಯೋಗದ ಫಲ ಈ ಜಾತಕರಿಗೂ ಅಲ್ಲೂ ಸಹ ಸಿಗೋದಿಲ್ಲ. ಎರಡನೇ ಅಧಿಪತಿ ಮತ್ತು ಮೂರನೇ ಅಧಿಪತಿಯಾಗಿ ನಿರ್ಬಲನಾಗಿ ಇರೋದ್ರಿಂದ ಅಲ್ಲೂ ಶಶಕ ಯೋಗದ ಫಲ ಇಲ್ಲ. ಶುಕ್ರ ಆರನೇ ಮನೆಯಲ್ಲಿ ಶತ್ರುಸ್ಥಾನದಲ್ಲಿ ಸ್ವಕ್ಷೇತ್ರದಲ್ಲಿದ್ದು ಶಶಕ ಯೋಗದ ಫಲಗಳು ಸಹ, ಮಾಳವೀಯ ಯೋಗದ ಫಲಗಳು ಸಹ ಅಲ್ಲೂ ಸಹ ಸಿಗೋದಿಲ್ಲ.
ಈ ಜಾತಕರಿಗೆ ಕರ್ಮಕಾರಕ ಶನಿ ಭಗವಾನರು ಲಾಭಸ್ಥಾನದಲ್ಲಿದ್ದು ಮೂರನೇ ದೃಷ್ಟಿಯಿಂದ ನೋಡೋದ್ರಿಂದ ಪ್ರಾರಂಭದಿಂದಲೂ ನಷ್ಟ, ಕಷ್ಟ, ನೋವು, ದುಃಖಗಳಿಗೆ ಒಳಗಾಗಿದ್ದಾರೆ. ಈ ಜಾತಕರಿಗೆ ಸಂಬಂಧಿಸಿದ ಪರಿಹಾರಗಳನ್ನು ಯಾರೂ ಸಹ ತಿಳಿಸೋಕ್ಕಾಗಿಲ್ಲ. ಕೆಲವೊಂದು ವಿಚಾರಗಳನ್ನು ಈ ಜಾತಕರು ಸಹ ತಿಳ್ಕೊಂಡಿದ್ದಾರೆ. ಈ ಜಾತಕರಿಗೆ ಸೂಕ್ತ ಸಲಹೆ, ಮಾರ್ಗದರ್ಶನ ಮತ್ತು ಪರಿಹಾರಗಳನ್ನು ತಿಳಿಸಿರ್ತೇನೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.